ಆಮೇಲೆ ಸಿಂಪಲ್ ಆಗಿ ಹೇಳಿ ಗುರುಗಳೇ, ಈಗ ನೀವು ತರ್ಪಣ ಬಿಡೋದು ಹಿಂಗ್ ಬಿಡೋ ಅದೆಲ್ಲ ನಮಗ್ ಸ್ವಲ್ಪ ಕಷ್ಟ ಜನ ಸಾಮಾನ್ಯರಿಗೆ ಅರ್ಥ ಮಾಡ್ಕೊಳಕ್ಕೆ.
ಅಂತ ಹೇಳ್ಬೇಡ. ಹಾಂ, ಅದು ಶಾಸ್ತ್ರೀಯವಾಗಿ ಮಾಡಲಿ, ಅದು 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 ಕನ್ಫ್ಯೂಷನ್ ಆಗ್ಬಿಡುತ್ತೆ.
ಹಾಗಾಗಿ ಪಿತೃಪಕ್ಷ ಮನೇಲಿ ಮಾಡುವಂತವ್ರು ಏನ್ ಮಾಡ್ಬೇಕು, ಆಮೇಲೆ ದೇವಸ್ಥಾನಕ್ಕೆ ಹೋಗೋರು ಏನ್ ಮಾಡ್ಬೇಕು ಅಂತ ಹೇಳ್ತೀವಿ.
ಈ ಸಾಮಾನ್ಯವಾಗಿ ಹೆಂಗೆ ಮಾಡ್ಬೋದು ಅಂತ ಜನ್ರ ಜನರಲಾಗಿ ಹೇಳ್ಬಿಡೋಣ. ಜನರಲಾಗಿ ಶಾಸ್ತ್ರೀಯವಾಗಿ ಮಾಡತಕ್ಕಂಥದ್ದು ಒಂದು ರೀತಿ, ಜನರಲಾಗಿ ಮಾಡೋದು ರಾತ್ರಿ ಹೊತ್ತು ಮಾಡಬಾರ್ದು, ಸೂರ್ಯ ಉದಯ ಅಸ್ತ ಆದ್ಮೇಲೆ ಮಾಡಬಾರ್ದು.
ಹ್ಮ್
ನಂಬರ್ ಒನ್, ರಾತ್ರಿ ಹೊತ್ತು ಪಿತೃಗಳು ಬರಲ್ಲ, ಸೊ ಹಗಲೊತ್ತೇ ಮಾಡಬೇಕು, ಮುಂಚೆ ಮಾಡಬೇಕು.
ಹ್ಮ್ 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 ಸೊ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ಪಿತೃಪಕ್ಷ ಮಾಡ್ಬೇಕು.
ಹೇಗೆ ಮಾಡಬೇಕು? ಆ ಮಧ್ಯಾಹ್ನ, ಹಾಂ ಮಧ್ಯಾಹ್ನ ಹೇಗೆ ಮಧ್ಯಾಹ್ನ ಅದು
ಆಮೇಲೆ ಅದು ಅದನ್ನು ಹೇಳ್ತಾರಲ್ಲ, ಸೂರ್ಯ ಹುಟ್ಟಿದ ತಕ್ಷಣ ಅಲ್ಲ, ಹನ್ನೆರಡು ಗಂಟೆ ನಂತರ ಅಂತಾರೆ, ಮಧ್ಯಾಹ್ನದ ನಂತರ.
ನಂತರ ಸೂರ್ಯ ನತ್ತಿ ಮೇಲೆ ಬಂದಾಗ ಮಾಡಬೇಕು.
ಹಾ
ನತ್ತಿ ಮೇಲೆ ಬಂದಾಗ ಹಗಲೊತ್ತು ಮಾಡಬೇಕು, ಉಷ್ಣತೆ ಜಾಸ್ತಿ ಇರಬೇಕು, ಅವಾಗ ಮಾಡಬೇಕು.
ಹಾ ಹಾ
ಮಾಡುವಾಗ ಮೊದಲು ಮನೆಯನ್ನು ಸಾರಣೆ ಮಾಡಬೇಕು. ಅದು ಗೋಮಯದಿಂದ ಸಾರಣೆ ಮಾಡ್ತಿರೋ ಹೇಗೋ ಮನೆಯನ್ನು ಶುದ್ಧವಾದ ಸ್ಥಳವನ್ನು ಮಾಡಬೇಕು.
ಕ್ಲೀನಾಗಿ ಇಟ್ಕೊಳ್ಳಿ. ಹಾ
ಎಲ್ಲಿ? ದಕ್ಷಿಣ ದಿಕ್ಕಲ್ಲಿ ಮಾಡಬೇಕು. ಪಿತೃಗಳಿಗೆ ಸಂಬಂಧಪಟ್ಟು ದಕ್ಷಿಣ ದಿಕ್ಕು ಅಂತ ಮನೆಯಲ್ಲಿ ದಕ್ಷಿಣ ಮೂಲೆ ಅಂತ ಇರುತ್ತೆ.
ಹ್ಮ್
ಆ ದಕ್ಷಿಣ ಮೂಲೆಗೆ ನಾವು ಆ ಪಿತೃಗಳನ್ನ ಎಡೆ ಹಾಕ್ಲಿಕ್ಕಾಗ್ಲಿ ಅಥವಾ ಫೋಟೋ ಇಡೋಕ್ಕಾಗ್ಲಿ ಮಾಡಬೇಕು ದಕ್ಷಿಣ ದಿಕ್ಕಲ್ಲಿ.
ಹ್ಮ್ ಹ್ಮ್
ದಕ್ಷಿಣ ದಿಕ್ಕಲ್ಲಿ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಬೇರೆ ಕಡೆ ಏನಾದರೂ ನೀವು ಫೋಟೋಗಳು ಇಟ್ಟರೆ ತಂದೆ ತಾಯಿದು, ಅವ್ರ ಮುಖ ದಕ್ಷಿಣಕ್ಕೆ ತಿರುಗಿರ್ಬೇಕು, ಫೋಟೋಗಳ ಮುಖ ದಕ್ಷಿಣಕ್ಕಿರ್ಬೇಕು, ಎದುರಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂತಹ ಮನೆಯಲ್ಲಿ ದಕ್ಷಿಣಕ್ಕೆ ದಿಕ್ಕ ದಿಕ್ಕಿಗೆ ಸಂಬಂಧಪಟ್ಟಂಥ ನೆಲ ಸಾರಣೆಯನ್ನು ಮಾಡ್ಕೋಬೇಕು.
ಸರಿ. ಹ್ಮ್
ಮನೆಯನ್ನ ಯಾವುದೇ ಕಾರಣಕ್ಕೂ ರಂಗೋಲಿಯನ್ನು ಹಾಕಬಾರ್ದು.
ಓಕೆ, ಪಿತೃಪಕ್ಷದ ದಿನ ಮನೆಯಲ್ಲಿ ರಂಗೋಲಿ ಹಾಕಬಾರದು.
ಅಂದ್ರೆ ಶುಭ ಕಾರ್ಯ ಸಂಕೇತ, ಎಸ್ ಎಸ್ rangoli ಹಾಕಬಾರ್ದು, ಅರ್ಶಿನ ಕುಂಕುಮವನ್ನು ಇಡಬಾರ್ದು, ಗಂಟೆನಾದವನ್ನು ಮಾಡಬಾರ್ದು.
ಮನೆ ಕ್ಲೀನಾಗಿ ಇಟ್ಕೊಳ್ಳಿ. ದಕ್ಷಿಣ ಭಾಗಕ್ಕೆ ನೀವೊಂದು ತಯಾರಿಯನ್ನ ಮಾಡ್ಕೊಳ್ಳಿ. Okay, what next? Okay, ಹಾ ಹಾ ಹಾ
ಇಷ್ಟು ಮಾಡಿಕೊಂಡು ಆಮೇಲೆ ಮನೆಯಲ್ಲಿ ಕೂತಾಗ ಏನು ಮಾಡ್ಬೇಕಾದ್ರೆ ನಾವು
ಈ ಲಕ್ಷ್ಮೀ ಪೂಜೆಗೆಲ್ಲ ಮಾಡ್ತೀವಲ್ಲ ಅಂಥದ್ದನ್ನೆಲ್ಲ ಅಲಂಕಾರ ಮಾಡ್ಬೇಡ್ರಿ ಅಂತ.
ಹಂಗೆಲ್ಲ ಮಾಡೋಂಗಿಲ್ಲ. ಆಮೇಲೆ ಮನೆಯಲ್ಲಿ ಪ್ರಾಣಿ ಸಾಕಿರ್ತೀವಿ, ಈ ನಾಯಿಗಳನ್ನ ಕೋಳಿಗಳನ್ನ ಸಾಕಿದ್ರೆ ಶಾಸ್ತ್ರೀಯವಾಗಿ ಹೇಳೋದಾದ್ರೆ ನಾಯಿ ಅಥವಾ ಮನೆಯಲ್ಲಿ ನಾವು ಎಷ್ಟೇ ಪ್ರೀತಿಯಾಗಿ ಸಾಕಿದ್ರು ಕೂಡ ಆ ಹಂದಿ ಆಗಲಿ ನಾಯಿ ಆಗಲಿ ಕೋಳಿ ಆಗಲಿ ಆ ಶ್ರಾದ್ದವನ್ನು ಆ ಎಡೆಯನ್ನು ಮುಟ್ಟಿದ್ರೆ ಅದು ಪಿತೃಗಳಿಗೆ ಸೇರಲ್ಲ ಅಂತ ಇರ್ತದೆ.
ಹ್ಮ್ ಹೌದು ಹೌದು. ಅಯ್ಯೋ, ಮತ್ ಹೊರಗ್ ಬಂದು ಹೊರಗ್ ಬಂದು ಕಾಗೆ ತಿನ್ಕೊಂಡು ಹೋಗುತ್ತೆ ಅಂತೆಲ್ಲ ಅಂತಾರಲ್ಲ, ಅದೇನು?
ಕೆಲವು ಕೆಲವರು ಏನು ಮಾಡ್ತಾರೆ, ಕೋಳಿ ಕುಯ್ದೆ ಕೋಳಿ ಅದು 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 ಬೇರೆ, ಅದು that is separate.
ಇಲ್ಲ, ಶಾಸ್ತ್ರವಾಗಿ ಏನು ಮೇಡಮ್, ಋತುಮತಿಯಾದ ಸ್ತ್ರೀ
ಅದು ಅದು ಕಾಗೆ ಮುಟ್ಟಿದ್ರೇನೆ ಪಿತೃಕ್ಕೆ ಅಂತ.
ಬರ್ತೀನಿ ಗುರು.
ಋತುಮತಿಯಾದ ಸ್ತ್ರೀ ಜೊತೆಗೆ ಹಂದಿ, ಸಾರು ಹೇಳ್ದಂಗೆ ಹಂದಿ
ಹ್ಮ್
ಹ್ಮ್
ಮತ್ತು ಚಾಂಡಾಳರು ಅಂತ ಹೇಳ್ತೀವಿ. ಯಾರು ಹೇಳ್ತಾರೆ ತುಂಬ ವಿಚಿತ್ರ ಇರೋ ಅಂಥವ್ರು ಆ ಪಿಂಡಕ್ಕೆ ದೃಷ್ಟಿ ಬಿಟ್ಟರೆ ಆ ನಾವು ದೃಷ್ಟಿ ಮಾಡಿದ್ದು ನಾಶವಾಗುತ್ತೆ ಅಂತ.
ಹ್ಮ್ ಪಿತೃಗಳು ತಗೊಳ್ಳಲ್ಲ ಅಂತ.
ಅದೇ ಅದಕ್ಕೆ ಏನು
ನೀವು ಶ್ವಾನವನ್ನ ಚಾಂಡಾಳರಿಗೆ ಹೋಲಿಕೆ ಮಾಡೋದು?
ಅಲ್ಲಲ್ಲ, ಅದು ಚಾಂಡಾಳರು ಅಂದರೆ ತುಂಬ
ಆಹಾ, ನಾನು ನಾನು ಆ ಪ್ರಾಣಿಗಳು ಬೇರೆ, ಈಗ ಪ್ರಾಣಿ ಸಿದ್ಧಾಂತವೇ ಬೇರೆ.
ಹಾ ಹ್ಮ್
ಇಲ್ಲೇನ್ ಹೇಳ್ತಾನೆ
ಅದಕ್ಕೆ ಮನೆ ಮೇಲೆ ಇಡೋದು ಅದು, ಅದಕ್ಕೆ
ಹಾ ಹಾ ಹಾ
ಶಾಸ್ತ್ರದಲ್ಲಿ, ಪಿತೃಗಳು ಪಿತೃಗಳು ಯಾವ್ದನ್ನು ಟಚ್ ಮಾಡಲ್ಲ ಅಂದ್ರೆ ಕೋಳಿ ಮುಟ್ಟಿದ್ರೆ,
ಮನೆ ಮೇಲೆ ಇಡೋದು, ಪಕ್ಷಿಗಳು ತಿನ್ನಲಿ ಅಂತ.
ಹ್ಮ್ ಹ್ಮ್
ನಾಯಿ ಮುಟ್ಟಿದ್ರೆ, ಹಂದಿ ಏನಾದ್ರೂ ಟಚ್ ಮಾಡ್ತು ಅಂದ್ರೆ ಅದು ಪಿತೃ ದೇವತೆಗಳು. ನಮ್ಮಪ್ಪ ಅಮ್ಮಲ್ಲ. ಈಗ ನಮ್ಮಪ್ಪ ಕೋಳಿ ತಿಂತಾ ಇದ್ದಲ್ಲ, ನಮ್ಮಪ್ಪ ಕುರಿ ತಿಂತಾ ಇದ್ದಲ್ಲ ಅಂದ್ರೆ
ಅಲ್ಲ, ಓಕೆ ಓಕೆ ಓಕೆ, ಆಯ್ತು. ಹ್ಮ್
ಇವತ್ತು ಚಿಕನ್ ಇಡ್ತಾರಲ್ವ,
ಆ ಅದು ನನ್ನ ಅದೇ ಅದು ಕೇಳ್ತಾ ಇದ್ದೆ,
ಅದನ್ನೇ ಕೇಳ್ಬೇಕು ಅನ್ಕೊಂಡೆ ನಾನು. ನಾನ್
ಅದನ್ನ
ಅದು ನಮ್ಮ ತಂದೆ ತಾಯಿ
ವೆಜ್
ನೋಡಿದ್ರೆ ಪ್ರಾಬ್ಲಮ್ ಅಲ್ಲ, ಅದನ್ನೇ ಕಟ್ ಮಾಡಿ ಇಡೋದೇನು ಪ್ರಾಬ್ಲಮ್ ನನಗೆ ಅವೆಲ್ಲ.
ಅದೇ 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 ಸಿ ಅದು ಅದು ನಮ್ ಅದು ಅದು ನಮ್ಮ ತಂದೆ ತಾಯಿಗಲ್ಲ.
ಹಾ
ಪಿತೃಗಳಂದ್ರೆ ಓನ್ಲಿ ನಮ್ಮ
ಇವತ್ತು ಮಹಾಲಯ ಅಮಾವಾಸ್ಯೆ ಅಂದ್ರೆ ಎಂಟೈರ್ ಇದು ಇಡ್ತಾರಲ್ಲ ಸರ್, ಇವತ್ತು ಡ್ರಿಂಕ್ಸು ಇಡ್ತಾರೆ ಸರ್,
ಅಲ್ಲೇ ಇಡ್ತಾರೆ. ಆದ್ರೆ ನನ್ನ ಪಿತೃ ಶ್ರೀ
ಅಂದ್ರೆ
ಇವತ್ತು ರಮ್ ಇಡ್ತಾರೆ.
ಎಲ್ಲ ನೋ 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 ಇದೇ ತರ ಆಚರಣೆ
ಅವ್ರೇನೇನ್ ಬಳಸ್ತಾ ಇದ್ರು, ಬೀಡಿ
ಅವ್ರು ಏನ್ ಇಷ್ಟಪಡ್ತಾರೆ,
ಮಾಡ್ಬೇಕು,
ಸಿಗರೇಟ್ ಸೇದ್ತಾ ಇದ್ರೆ ಅದನ್ನು
ಬೀಡಿ ಬೀಡಿ ಇಡ್ತಾರೆ.
ಇದೇ ತರ ಆಚರಣೆ
ಇಡ್ತಾರೆ.
ಅದು ಯಾವ್ದೋ ನಮ್ಮ ತಾತನಿಗೆ ಗಣೇಶ್ ಬೀಡಿನೇ ಇಷ್ಟ ಅಂತ ಗಣೇಶ್ ಬ್ರ್ಯಾಂಡೇ ತಗೊಂಡ್ ಇಡ್ತಾರೆ.
ಮಾಡ್ಬೇಕು. ಅಲ್ಲ, ಅದು ಅದು ತಂದೆ ತಾಯಿಗೆ ನಾನು ಶ್ರಾದ್ದವನ್ನು ಮಾಡ್ತೀನಿ.
ಅಲ್ಲ, ಅದಕ್ಕೆ ಮೇಡಮ್ ಹೇಳ್ದೆ ಅವ್ರ ಪದ್ಧತಿಗಳು ಏನು ನಡ್ಸ್ಕೊಂಡ್ ಬಂದಿದ್ದಾರೆ ಆ ಪದ್ಧತಿಯಲ್ಲೇ ಮಾಡಲಿ ಅಂತ ಹೇಳಿ ಪ್ರತಿಯೊಂದು
ನೋ, ನಾನು ಶಾಸ್ತ್ರೀಯ ಇಲ್ಲ ಇಲ್ಲ ನಮ್ಗೆ ಗೊತ್ತಿಲ್ಲ
ಪದ್ಧತಿನ ಅಥವಾ ಆ ವ್ಯಕ್ತಿಯ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಎರಡೂ ಆಗುತ್ತೆ, ಎರಡೂ ಆಗುತ್ತೆ.
ನೋಡಿ, ಗೊತ್ತಿಲ್ಲದೆ ಇಲ್ಲಿ ತನಕ ಆಗಿರುತ್ತೆ. ಈಗ ಇಷ್ಟೊಂದು ಮೀಡಿಯಾದಲ್ಲಿ ನೀವೆಲ್ಲ ನಮ್ಮನ್ನು ಕರೆಸಿ ಯಾಕೆ ಕೇಳಿಸ್ತಾ ಇದ್ದೀರಾ ಅಂದ್ರೆ, ಇನ್ನು ಮುಂದಕ್ಕಾದ್ರೂ ತಿದ್ಕೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರ.
ಓಕೆ, ಆಯ್ತು, ಹೇಳಿ ಏನ್ ಮಾಡ್ಬೇಕು ಗುರುಗಳೇ, ಏನ್ ಇಡ್ಬೇಕು ಆ ಎಲೆಯಲ್ಲಿ, ಏನ್ ಇರ್ಬೇಕು ಹೇಳಿ?
ಆದ್ರಿಂದ ಅವರು ತಂದೆ ತಾಯಿಗೆ ಏನೇನು ಇಷ್ಟ ಬರುತ್ತೋ ಎಲ್ಲ ಇಟ್ಕೊಳ್ಳಿ.
ಓಕೆ, ಆಹಾರವನ್ನು
ನಂಬರ್ ಒನ್. ನಿನ್ನೆ ಯಾರೋ ಕಾಲ್ ಮಾಡಿದ್ರು, ಏನೋ ಮೊನ್ನೆ ಪಿತೃಪಕ್ಷ ಮಾಡಿದಾಗ ಆ ಸುಬ್ರಹ್ಮಣ್ಯ ನಗರದಲ್ಲಿ ಅವ್ರ ಮೊಮ್ಮಗಳೇನೋ ಕುಡಿದ್ಬಿಡ್ತಂತೆ, ಏನೋ ಏನೋ ಬಾಟ್ಲಲ್ಲಿ ಇಟ್ಟಿದ್ರಂತೆ. ಆ ಮೊಮ್ಮಗಳು ತಗೊಂಡು ಕುಡಿದ್ಬಿಟ್ಟಿದ್ದೆ ಸ್ವಾಮಿ, ನಾನು ಕಾಲ್ ಮಾಡಿದ್ರೆ ನಮ್ಮ ಮೊಮ್ಮಗಳಿಗೆ ಕುಡಿದ್ಬಿಟ್ಟಿದೆ, ಏನಾದ್ರು ಆಗತ್ತಾ ಅಂತ. ಸೊ ಅದೆಲ್ಲ ಏನು ಆಗಲ್ಲ, ಭಾಳ ಕೇರ್ಫುಲ್ ಆಗಿರಿ ಮಕ್ಕಳ ಹತ್ರ. ನೀವು ಏನು ಬೇಕೋ ಮಾಡ್ಕೊಳ್ಳಿ. ಮಾಡಿಕೊಂಡು ದಕ್ಷಿಣ ದಿಕ್ಕಲ್ಲಿ ಇಟ್ಕೊಳ್ಳಿ. ದಕ್ಷಿಣ ದಿಕ್ಕಲ್ಲಿ ಇಟ್ಕೊಂಡು ದೇವರ ಪೂಜೆ ಮಾಡಬಾರ್ದು ಅಂತಲ್ಲ, ವೇದ ವೇದಾಂತ ವೇದಶಾಸ್ತ್ರ ಅಂತ ಗೊತ್ತಿದ್ರೆ ನೀವು ವೇದ ಶ್ರೀ ಸೂಕ್ತ ಪುರುಷ ಸೂಕ್ತವನ್ನು ನೀವು ಹೇಳ್ಕೋಬೋದು.
ಹ್ಮ್ ಹ್ಮ್
ಗೊತ್ತಿಲ್ಲ ಅಂದ್ರೆ ದಕ್ಷಿಣ ದಿಕ್ಕಲ್ಲಿಟ್ಟು ಅರ್ಶಿನ ಕುಂಕುಮವನ್ನು ಆಡದೆ ಪ್ರಾಣಿಗಳನ್ನು ಯಾವ ಕಾರಣಕ್ಕೂ ನಾಯಿಗಳಾಗಲಿ ಅಥವಾ ಇನ್ನೂ ಯಾವುದಾದ್ರೂ ಪಕ್ಷಿಗಳಾಗಲಿ ಮುಟ್ಟಕ್ಕೆ ಬರ್ತದೆ.
ಮುಟ್ಟಕ್ ಬಿಡ್ಬೇಡಿ. ಹಾ ಸರಿ, ಆಯ್ತು.
ಮತ್ತು
ಇದು ದೇವತೆಗಳಿಗೆ.
ಓಕೆ, ಇನ್ನೊಂದು ಹೇಳ್ಬೇಕು ಗುರುಗಳೇ, ನನ್ಗೆ ಇನ್ನೊಂದು ಪ್ರಶ್ನೆ.
ಸರಳವಾಗಿ ಹಾಂ ಹೇಳಿ ಮೇಡಮ್.
ಈಗ ಸಾಧ್ಯ ಅದೇ ತರ್ಪಣ ಬಿಡ್ಬೇಕಾದ್ರೆ ಅಥವಾ ಎಲೆ ತಂದು ಅಲ್ಲಿ ಇಡ್ಬೇಕಾದ್ರೆ ಕಾಗೆಗಳು ಬಂದು ತಿನ್ಕೊಂಡು ಹೋದ್ರೆ ನಮ್ಮ ಪೂರ್ವಜರೇ ಬಂದು ತಿನ್ಕೊಂಡು ಹೋದ್ರು ಅಂತ ನಂಬಿಕೆ ಇದೆ.
ಹೌದೌದು
ಬಟ್ ಅದು ನಾವೀಗ ಎ ಐ ಯುಗದಲ್ಲಿದ್ದೀವಿ, ಯಾವ ಪ್ರಮಾಣದಲ್ಲಿ ಬದಲಾಗಿದೆ ಬೆಂಗಳೂರಿನಲ್ಲೆಲ್ಲ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ಕಾಗಿನ ಕಾಗಿನೂ ಸಾಕಿರ್ತಾರೆ ಇದೇ ವಿಚಾರಕ್ಕೆ.
ಹೌದೌದು
ಇದೆಲ್ಲ ಆಲ್ಟರ್ನೇಟಿವ್ ನಿಮಗೆ ಏನ್ ಅನ್ಸುತ್ತೆ?
ಇಲ್ಲ, ಕಾಗೆಯನ್ನು ಮುಟ್ಟಿದ್ರೆ ಯಮ.
ಕಾಗಿನೂ ಸಾಕಿದ್ದಾರೆ, ಒಬ್ರಿಗೆ ಇಷ್ಟೊಂದು ಕೊಟ್ರೆ ಅವ್ರು ತಂದಿರೋ ಎಲೆಯನ್ನ ಅದನ್ನ ಮುಟ್ಟೋಗ್ಬಿಟ್ರೆ ಸಾಕದು,
ಹೌದೌದು.
ನೋಡಿ, ಪಕ್ಷಿಗಳಲ್ಲಿ
ನಮಗೆ ನೆಮ್ಮದಿ ಅಂತಾರೆ.
ಇಲ್ಲ, ಅದೊಂದು ಸಮಾಧಾನ ಅಷ್ಟೇ.
ಹಾ,
ಅದು ನೈಸರ್ಗಿಕವಾಗಿ ಖಂಡಿತ ನಮ್ಮ ಪಿತೃ ವರ್ಗದಲ್ಲಿ ಏನೋ ಒಂದು ಒಳ್ಳೆತನ ಪುಣ್ಯ ಮಾಡಿದರೆ ಅದು ಕಾಯಿಗಳು ತಾನಾಗಿಯೇ ಬಂದು ತಾನೇ ತಿನ್ಕೊಂಡು ಹೋಗುತ್ತೆ.
ಬಟ್ ಇದಂಗೆ ಸಾಕಿರೋದನ್ನ ಕರ್ಕೊಬಂದ್ ತಿನ್ನು ತಿನ್ನು ಅಂತ
ರೂಪ ರೂಪದಲ್ಲಿ ಕಾಗೆ
ಆಮೇಲೆ ಇನ್ನೊಂದು ವಿಚಾರ
ತಿನ್ಸೋದೇನಂತೀರಿ
ಕಾಗೆ ರೂಪದಲ್ಲಿ ಬರ್ತಾರೆ ಅಂತ
ಏನಂದರೆ, ನೀವು ಇನ್ನೊಂದು ವಿಚಾರ ಏನಂದರೆ,
ಅಂತ ನಾವು ನಂಬಿಕೆ.
ಆ ನನ್ನ ನಂಬಿಕೆ.
ಬಟ್ ಇದನ್ನ ಏನಂತೀರಿ, ಈ ಬದಲಾವಣೆನ ಏನಂತೀರಿ?
ಮನುಷ್ಯನಿಗೆ ದೇಹತ್ರಯ ಅಂತ ಕರೀತಾರೆ. ನಮ್ಮಲ್ಲಿಗೆ ಮೂರು ದೇಹ, ಒಂದು ಸೂಕ್ಷ್ಮ ದೇಹ, ಕಾರಣ ಶರೀರ, ಆಮೇಲೆ ಇದು ಏನಂತಾರೆ ಅದನ್ನ ಮೂರು ದೇಹತ್ರಯ.
ಅಲ್ಲಲ್ಲ, ಆಯ್ತು ಗುರುಗಳೇ, ಅದೆಲ್ಲ ಸರಿ.
ಹ್ಮ್
ಈ ಇದನ್ನ ಏನಂತೀರಿ? ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಕೆಲವೊಂದ್ ಕಡೆ ಇವತ್ತು ಸೆಟಪ್ ಮಾಡಿರ್ತಾರೆ ಕಾಗೆಗಳನ್ನ.
ಯಾವ್ದನ್ನ? ಹಾಂ,
ಆ ನಾನು ಹೋಗಿ ಒಂದ್ ಐವತ್ತು ರೂಪಾಯಿ ಕೊಟ್ರೆ ನಾನ್ ತಗೊಂಡೋಗಿರೋ ಎಲೆಯಲ್ಲಿ ಕಾಗೆನ್ ಮುಟ್ಟಿಸ್ತಾರೆ.
ಗುಡ್, ವೆರಿ ಗುಡ್. ಇದಕ್ಕೆ ಒಳ್ಳೆ ಕ್ವಶನ್. ಈಗ ನಾವು ಬ್ರಾಹ್ಮಣರನ್ನ ಕರಿತೀವಿ, ಊಟ ಕರಿತೀವಿ, ಶ್ರಾದ್ದ ಕರಿತೀವಿ.
ಓಕೆ.
ಯಾಕೆ ಕರಿತೀವಿ ಅಂದ್ರೆ ಅವ್ರು ದುಡ್ಡು ಕೊಟ್ಟರೆ ಬರೋದೊಂದು ಇಟ್ಕೊಳ್ಳೋಣ, ಅವ್ರು ಬರುವಾಗ ಅವ್ರ ನೆರಳನ್ನ ಹಿಂಬಾಲಿಸ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ.
ಹ್ಮ್ ಹ್ಮ್
ಹಾಗೆ ನಾವು ಆ ಕಾಗೆ ಹತ್ರ ನೀನು ದುಡ್ಡು ಕೊಟ್ಟು ಹೋಗ್ತೀಯೋ, ನೀನು ಹಾಗೆ ಹೋಗ್ತೀಯೋ, ಆರ್ಟಿ ಏನಾದರೂ ಆರ್ಟಿಫಿಷಿಯಲ್ ಹೋಗೋದ್ರು ಕೂಡ ಆ ಕಾಗೆ ನೆರಳಿನಲ್ಲಿ ಪಿತೃಗಳು ಇರ್ತಾರೆ ಅಂತ ಸತ್ಯ.
ಹ್ಮ್ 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 ಹ್ಮ್
ಈಗ ಸಾಮಾನ್ಯವಾಗಿ ನೋಡಿ ಶ್ರೀರಂಗಪಟ್ಟಣದಲ್ಲಿ ಹೋಗಿ ನೀವು ಯಾರೋ ತೀರೋಗಿರ್ತಾರೆ, ಅವರ ಎಡೆನ ತಗೊಂಡು ಇಟ್ಟು ಇಟ್ಟಿದ ತಕ್ಷಣವೇ ಆ ಕಾಗೆಗಳು ರಾಜ ರಾಜೇಶ್ವರಿಗೆ ಬರ್ತವೆ, ಹತ್ತಾರು ಒಂದೇ ಸರಿ ಬರುತ್ತೆ, ಒಬ್ಬೊಬ್ರು ಒಂದೂ ಬರೋದಿಲ್ಲ.
ತರ್ಪಣ. ಹ್ಮ್ ಹ್ಮ್
ಅಂದರೆ ಏನರ್ಥ ಅಂದರೆ ಪೂರ್ವ ಪುಣ್ಯ ಅನ್ನೋದು ಎಲ್ಲೋ ಒಂದು ಕಡೆ ಇರುತ್ತೆ. ಆಮೇಲೆ ಸರಳವಾದ ನೀವು ಹೇಳ್ದಂಗೆ ಪರಿಹಾರ ಅಂದರೆ ಸಿಂಪಲಾಗಿ ಅದು ಯಾರೋ ಒಬ್ರಿಗೆ ವೈದ್ಯಕರು ಆಗೋದಿಲ್ಲ, ಬ್ರಾಹ್ಮಣ ಕರ್ಸೋಕ್ಕೆ ಏನು ಶಾಸ್ತ್ರ ಮಾಡಿ ಆಗದೆ ಇರೋರು ಏನು ಮಾಡ್ಬೋದು, ಸರಳವಾದ ಮೂರು ತ ಒಂದು ವಿಧಾನಗಳು ಹೇಳ್ತೀನಿ. ಏನು ಒಂದು, ಈಗ ಒಂದು ಎರಡು ಗಂಟೆ ನಂತರ ಒಂದು ತಾಮ್ರ ಚಮ್ ತೊಗೊಳ್ಳಿ, ಅದರಲ್ಲಿ ಒಂದು ಸ್ವಲ್ಪ ಜಲ, ಸ್ವಲ್ಪ ಹಾಲು, ಮೊಸರು ಹಾಕಿ, ಸ್ವಲ್ಪ ಎಳ್ಳು, ಕಪ್ಪು ಎಳ್ಳು ಹಾಕಿ, ದರ್ಬೆ ಹಾಕಿ, ಅದರಲ್ಲಿ ಒಂದು ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಿ ಅರಳಿಕಟ್ಟೆಗೆ, ಅರಳಿಕಟ್ಟೆ ಹಾಕಿ ಆ ದರ್ಬೆನ ಅರಳಿಕಟ್ಟೆ ಬುಡಕ್ಕಿಟ್ಟು ಆ ನೀರನ್ನ ಅದಕ್ಕೆ ಪ್ರವಾಹ ಮಾಡಿಬಿಡಿ. ಒಂದು. ಎರಡನೇ ದಿನ ಒಂದು ಏನು ಮಾಡ್ಬೋದು ಅಂದರೆ, ನಿಮ್ಮ ಮನೇಲಿ ಇವತ್ತು ಏನು ಮಾಡ್ತೀರಾ, ಅನ್ನ ಸಾರು ಅದು ಏನು ಮಾಡ್ತೀರಾ, ಮೊಸರನ್ನ ಜೊತೆ ಸ್ವಲ್ಪ ಎಳ್ಳು ಅದನ್ನು ಮಿಕ್ಸ್ ಮಾಡಿ ಇಡೋವಂಥದ್ದು, ಜೊತೆಗೆ ದರ್ಬೆ.
ಈ ನಾನ್ ವೆಜ್ ಇಡ್ಬೋದಾ?
ಅದೇ ಹೇಳಿ ಅದ್ರ ಪದ್ಧತಿ ಏನು ಮಾಡ್ಕೊಂಬಂದಿದ್ದಾರೆ ಅಲ್ಲಲ್ಲ.
ಬದಲಾಯಿಸ್ಕೊಬಿಟ್ಟಿದ್ವಿ ಏನಾ ನಾವೇನೆ?
ಏನು ಗೊತ್ತಾ, ನಮಗೆ ಕ್ಷತ್ರಿಯರು ಏನಾಗುತ್ತೆ ಅಂದರೆ ಅವ್ರ ಒಂದು ಮನಸ್ಸಲ್ಲಿ ಒಂದು ವೆಮ ಇರುತ್ತೆ, ಏನಂದರೆ ಒಂದು ಊಹೆ ಇರುತ್ತೆ, ಏನಂದರೆ ನಮ್ಮ ತಂದೆಗೆ ಇದು ಇಷ್ಟಪಡ್ತಿದ್ರು, ಅದು ಕೊಡೋಣ, ಇಂಥವ್ರು ಇಷ್ಟಪಟ್ಟಿದ್ದಾರೆ, ಸೊ ಆ ರೀತಿ ಅನ್ನೋ ಒಂದು ಭಾವನೆ ಅದು ಅವಾಗಿಂದ ನಡ್ಸ್ಕೊಂಬಂದರೆ ತಪ್ಪಿಲ್ಲ, ಮಾಡಲಿ. ಈಗ ಕೆಲವೊಬ್ರು ತಿಳಿದಿರೋರು ವೈದ್ಯಕೀಯ ರೀತಿಯಲ್ಲಿ ಮಾಡ್ತಾರೆ, ಕೆಲವರು ಗೊತ್ತಿಲ್ಲದಿರೋರು ನೀವು ಹೇಳ್ದಂಗೆ ಸಾರು ಹೇಳ್ದಂಗೆ ಅದು ಬಾಟ್ಲೆಲ್ಲ ಇಡೋದು, ಬೀಡಿಗಳು ಇಡೋದು, ಸ್ಪೆಷಲಾಗಿ ಅದು ವೈಯಕ್ತಿಕ ಅದೇ ಬೇಕು ಅಂತ ತಿಂದಿಡೋವಂಥದ್ದು ಕೂಡ ನಾವು ನೋಡಿದ್ದೀವಿ.
ಕಮಿಟಿಲಿ ಮಾತಾಡ್ತಿದ್ವಿ, ಜ್ಯೋತಿಷ ಕಮಿಟಿಲಿ ಒಬ್ರು ಮಾತಾಡಿದ್ರೆ ಅಂದ್ರೆ ಈಗ ನಾವು ತಂದೆ ತಾಯಿಗೆ ಇಷ್ಟ ಇಲ್ಲ ಅಂತಂದ್ರೆ ತಂದೆ ತಾಯಿ ಯಾರೋ ಒಬ್ರು ಇಟ್ಕೊಂಡಿರ್ತಾರೆ ಸಪ್ರೇಟಾಗಿ, ಅವ್ರು ಕರ್ಕೊಂಡ್ಬಂದು ನಾವು ಶ್ರದ್ಧಾ ಅವ್ರ ಕೈಲಿ ಮಾಡ್ಸಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
ಜ್ಯೋತಿಷಿ ಕೇಳಿದ್ರಂತ ತಂದೆ ತಂದೆ ಯಾರೋ ಒಬ್ರು ಇಟ್ಕೊಂಡಿರ್ತಾನೆ, ಅವ್ರು ತಿರೋಗಿರ್ತಾರೆ, ಅವರೇ ಇಷ್ಟ ಅಂತ ಹೇಳಿ.
ಅಲ್ಲ ಅಲ್ಲ ಈಗ ಓಕೆ, ಇದೇಳಿ ನನ್ಗೀಗ.